ಇವತ್ತು ವೆಡ್ಡಿಂಗ್ annivarsary ಇವ ಇರೋದು ಇವ್ರದ ನೋಡ್ರಿ.
ಇವ್ರದೇ
ನಮ್ಮ ವರ್ಷ ಕರ್ಕೊಂಬಂದ ನಮ್ಮನ್ನ.
ಈಗ ಎಡಿಟ್ ಮಾಡ್ತಿರ್ತಾಳೆ, ನಾ ಮಾತಾಡೋದು ಕೇಳಿಸ್ಕೊತಿರ್ತಾಳೆ.
ಅದಕ್ಕೆ ಸೆಲೆಬ್ರೇಟ್ ಮಾಡಕ್ ಬಂದಿದ್ವಿ. ಅಮೌಂಟ್ ಎಷ್ಟಾಗುತ್ತೆ ಮ್ಯಾಮ್? ಇನ್ನ ಇಬ್ರು ಮಕ್ಕಳನ್ನ ಬಿಟ್ಟು ಬಂದಾರೆ, ಅವರು ಸ್ಕೂಲಿಗೆ ಹೋಗ್ಬಿಟ್ಟು. ಗೊತ್ತ ನಮ್ಮ ಸುಮಿತ್ರಾಗ ನೋವು ಸ್ಟಾರ್ಟ್ ಆಗ್ಯಾವು ಎಲ್ಲ.
ಪಾಪುಗೆ ಅಷ್ಟೇ ಇದು ಯೂಸ್ ಆಗೋದು.
ಹ್ಮ್
ಆಮೇಲೆ ಹಿಂಗೆ ಕರ್ಕೊಂಬರ ಇವೇನು ನಮ್ಮ ಪಾಪುಗೆ ಆಗುತ್ತೆ ಇಲ್ಲ ಅನ್ನೋ ಡೌಟ್ ಐತೆ. ನಮ್ಮ ಅಪ್ಪಾಜಿ ಏ ಇದು ಬೇರೆ ಟ್ವಿನ್ಸ್ ಒಂದಿತ್ತು, ಎರಡು ಟ್ವಿನ್ಸ್ ಏನು ಹೆಣ್ಣು ಪಾಪು ಇತ್ತ.
ಅರ್ಲೆ.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
ಹಲೋ, welcome to ನಮ್ಮ ಅಕ್ಕನ ಚಾನಲ್. ಇವತ್ತು ಗ್ರಹಣ ಇರೋದಕ್ಕೆ ನಮ್ಮ ಸುಮ್ಮಿ ಬರಕಂತಿಲ್ಲ, ನಾವು ಅಷ್ಟ ಹೊಂಟೀವಿ. ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ನಾವು ಎಲ್ಲಿಗೆ ಹೊಂಟೀವಿ?
ನಮ್ಮ ಅಣ್ಣ ಮತ್ತು ನಮ್ಮ ಮಗಳ ಮಗಳಾಗ್ಬೇಕ್ರಿ, ಅವ್ರದ್ದು annivarsary ಇತ್ತು, ಅದು ಸೆಲೆಬ್ರೇಷನ್ ಮಾಡೋಣ ಅಂತ ಹೊಂಟೀವಿ. ನೋಡೋಣ ಬರ್ರಿ.
ಇವತ್ತು ವೆಡ್ಡಿಂಗ್ annivarsary ಇವ ಇರೋದು ಇವ್ರದ ನೋಡ್ರಿ.
ಇವ್ರದೇ ನೋಡಿ.
ಇವತ್ತೆಲ್ಲ ಇರೋದು ಆ್ಯಕ್ಚುಲಿ ನಿನ್ನೆನೇ ಇದ್ದಿದ್ದು. ನಾವು ಹೋಗ್ಬೇಕು ಅನ್ಕೊಂಡ್ವಿ, ಹೋಗೋಕ್ಕಾಗಿರ್ಲಿಲ್ಲ, ಇವರೇ ಬಂದ್ಬಿಟ್ಟಿದ್ರು. ಅದಕ್ಕೆ ಹೊಂಟೀವ್ರಿ. ನಮ್ಮ ಅಣ್ಣ, ನಮ್ಮಮ್ಮ, ನಮ್ಮ ಅಪ್ಪಾಜಿ ಆಲ್ರೆಡಿ ಎಲ್ಲರೂ ಹೋಗಾರ. ತೋರಿಸ್ತೀನಿ ಬರ್ರಿ, ಎಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ
ನಾವ್ ಈಗ ಸಣ್ಣಕ್ಕಿದ್ದಾಗ ಒಂದು ಫೋಟೋ ತಗೊಂಡಿದ್ವಲ್ಲ, ಆ ಫೋಟೋ ರೀಕ್ರಿಯೇಟ್ ಮಾಡ್ತೀವಿ.
ಮಾಡ್ರಿ. ಇವರಿಬ್ರು ಫ್ರೆಂಡ್ಸ್ ನೋಡ್ರಿ ಸಣ್ಣವ್ರಿದ್ದಾಗ.
ಐದ
ಈಕಿ ಈಕಿಗಿಂತ ಸಣ್ಣಕಿರಿ ಇನ್ನ, ಜೊತೆಗಿಂತ ಜೊತೆಗೆ
ಸಣ್ಣಕ್ಕೆಲ್ಲ ನಾನಷ್ಟೇ ಒಂದೆರಡು ತಿಂಗಳು ಮೂರು ತಿಂಗಳು ದೊಡ್ಡಕ್ಕೆಲ್ಲ.
ಒಂದ್ ವರ್ಷ ಸಣ್ಣಾಕಿ, ಒಂದ್ ವರ್ಷ ನಾನ್ ದೊಡ್ಡಕ್ಕಿ.
ಒಂದ್ ವರ್ಷ ಏನ್ ಎಷ್ಟು?
ಒಂದೇ ವರ್ಷ.
ಒಟ್ಟು ಹೆಚ್ಚು ಕಮ್ಮಿ ಒಂದು
ಯಾರು ಸಣ್ಣವ್ರು?
ಅವಳೆ ಸಣ್ಣವಳು.
ಹೌದಾ? ನಾ ಜೊ ಈಕಿ ವಸಂತಿನ ಸಣ್ಣಕ್ಕೆ ಅನ್ಕೊಂಡ್ಬಿಟ್ಟೆ. ನೀ ಇದಕ್ಕೆ ಹಂಗೆ ಕಂದ್ಬಿಡ್ತಿ, ಮಾತಾಡ್ ಸ್ವಲ್ಪ.
Hi madam.
ಆಕಿ ಪಾಪ ಜೀವನ ಸಾಕಾಗೈತಿ.
ಆಕಿಗೆ ನಿದ್ದೆ ಬಂದೈತಿ.
ನಿದ್ದೆ ಬಂದೈತ ಅಮ್ಮ, ಎಷ್ಟು ಮಾತಾಡ್ತಿ
ಅಲ್ಲೇ ನಮ್ಮ ವೀರೇಶ್ ಅವ್ರದ್ದು ಇದೆ ಅಲ್ರಿ ಸೆಲೆಬ್ರೇಷನ್ ಹಾಲ್, ಅಲ್ಲಿಗೆ ಹೊಂಟೀವಿ. ತೋರಿಸ್ತೀನಿ ಬರ್ರಿ ಅಲ್ಲಿ ಹೆಂಗಿರುತ್ತೆ ಅಂತ ಹೇಳಿ. ನೋಡ್ರಿ ಜಸ್ಟ್ ಬಂದ್ವಿ, ನಮ್ಮ ವೀರೇಶ್ ಕರ್ಕೊಂಬಂದ ನಮ್ಮನ್ನ. ನಮ್ಮ ಮಮ್ಮಿ ಅವರೆಲ್ಲರ ಆಲ್ರೆಡಿ ಬಂದಾರ್ರಿ. ಇದೆ ನೋಡ್ರಿ ಇವ್ರ ಶಾಪ್, ಆಲ್ರೆಡಿ ತೋರ್ಸಿರ್ಬೇಕು ಸುಮಿತ್ರ. ಜ್ಯೋತಿ ಮಹಾರಾಣಿ ಅವರು ಬರ್ತಾ ಇದ್ದಾರೆ.
ಕಲೆಕ್ಷನ್ ನೋಡಿ, ಕಲೆಕ್ಷನ್.
ಅಣ್ಣ? ಏ ನನಗೂ ಎರಡು ಅಂತ ಅಂತ.
ನೋಡ್ರಿ ಅದಕ್ಕೆ ಜಗಳ ಆಡಕಂತಾರ.
ಎರಡು ನನುವ ಮತ್ತೆ ಅವು ಅದ್ರಾಗ ವೀರೇಶನ್ ಒಂದ್ ಐತಿ ನಂದು.
ಏ ಬಿಡು ಯಪ್ಪ, ಇನ್ನೊಮ್ಮೆ ನೋಡ್ ನೀನು ಒಟ್ಟ ನಂಬಲ್ಲ.
ಏ, ಅವೆರಡು ನನವ, ಅದ್ರಾಗ ವೀರೇಶನ್ ಒಂದ ನಂದು ಒಂದ್ ಅಷ್ಟ.
ಅದ್ರಾಗ ಇದನ್ ಮಾಡ್ಕೊಳಕತ್ತಾರ ನೀ ಹೇಳಿದ್ದ. ಏ ಜಗ್ಗಿ ಸುಳ್ಳು
ಇದೊಂದ.
ನೋಡ್ರಿ ನಮ್ದು ಜ್ಯೋತಿ ಬಾಟ್ಲ್ ಎಲ್ಲ ಐತಿ, ಜ್ಯೋತಿ ಅಂತಿತ್ತಲ್ಲ.
ಇಲ್ಲ ಐತಲ್ವ
ಹಾ
ಮನಿಗೈತೆ ನೀವು.
ನಮ್ದದು ಬಾಟ್ಲಿ, ನಿಂದಲ್ಲ.
ಅಯ್ಯ, ಹೆಸರು ಹಾಕ್ಸಿಲ್ಲ, ನನ್ನ ಹೆಸರು ತೋರಿಸ್ತೆ.
ಹೆಸರು ಹಾಕ್ಸಿನ ಅಂದ್ರೆ ಏನ ಇರ್ಲಿ, ನಮ್ ತಂಗಿ ತಂಗಿ ಮೇಲೆ ಪ್ರೀತಿ ಐತಂತ ಹಾಕಿನ.
ಇವ್ರು ಹೊಂಟಾರ ನೋಡ್ರಿ, ನಮ್ದಷ್ಟೇ ಬಿಟ್ಟು ಇವ್ರದ್ದೆಲ್ಲ ಬೇರೆ ಕಡೆ ಇವೆಂಟ್ ಐತಂತ. ಏ ನೀವು ನಮ್ ಮುಗೀತಂದ್ರ ನಾವೇನ್ ಹೋಗ್ಬಿಡ್ಬೇಕಾ? ಎಲ್ಲ ಆಫ್ ಮಾಡಿ.
ಇಲ್ಲ, ಇಲ್ಲೇ ಕುಂದ್ರಿ,
ಏ
ಇಲ್ಲೇ ಕುಂದ್ರಿ, ಹೋಗಿ ಏನ್ ಮಾಡ್ತೀರಿ?
ಅಲ್ಲ, ಇವಾಗ ಏನ್ ಮುಗೀತಂದ್ರ ಹೋಗ್ಬೇಕಾ ನಾವು?
ನೀವು ಫೋನ್ ಮಾಡ್ರಿ ಮುಗಿಸ್ಕೊಂಡು.
ಹೌದನ? ಇವ್ರು ಹೊಂಟಾರಿ,
ಮುಗಿದ್ರ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ.
ಅಲ್ಲ, ಮಂತ್ರ ಮಾತಾಡ್ತೀನಿ
ನಮ್ನಷ್ಟೇ ಬಿಟ್ಟು ಹೊಂಟಾರ.
ಅಲ್ಲಿ ಅವ್ರ ಮನೆ ಮೇಲೆ ಬಾಡಿಗೆ ಬಂದು.
ಈ ನಮ್ಮನೆ ಕಡೆ
ಹ್ಮ್
ಕಟ್ ಮಾಡ.
ಏನಂದೆ?
ಈಗೆಲ್ಲ ಎಡಿಟ್ ಮಾಡಕ್ಕೆ ಮಾತಾಯಿ ಹಾಕಿ ಎಲ್ಲ ಒಂದ್ ಬಿಟ್ಟು ಬಿಡ್ಲಾರ ಕ್ಲಿಪ್ ಹಾಕ್ತಾಳ ಅಂದೆ. ಈಗ ಎಡಿಟ್ ಮಾಡ್ತಿರ್ತಾಳ, ನಾ ಮಾತಾಡೋದು ಕೇಳಿಸ್ಕೊತಿರ್ತಾಳ ನೋಡು.
ನಮ್ ಸುಮಿತ್ರನ್ ಬಯಕಂತ ನೋಡ್ರಿ, ಎಷ್ಟು ಚಲೋ ಇಟ್ಕೊಂಡಾರ ನೋಡ್ರಿ ಇವ್ರಿದು. ಚೆನ್ನಾಗೈತಿ. ಯಾರ ಇಲ್ಲಿ ನಿಯರ್ ಇರೋರು ಬಂದು ಸೆಲೆಬ್ರೇಟ್ ಮಾಡ್ಕೊಳ್ರಿ. ಆಲ್ರೆಡಿ ನಮ್ ಸುಮಿ ತೋರ್ಸಾಳ ಅನ್ಸತ್ತ, ಅಂದ್ರು ನಾನು ಇನ್ನೊಂದ್ಸಲ ತೋರಿಸ್ತೀನಿ ನೋಡ್ರಿ. ಇದೇ ನೋಡ್ರಿ ಇವ್ರದ್ದು ಏಟ್ ಡಬಲ್ ನೈನ್ ಅಂತ್ರಿ ಒನ್ ಅವರಿಗೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತ ಅನ್ಸತ್ತ. ಇದು ಲೊಕೇಶನ್ ಎಲ್ಲೈತಂದ್ರ ನಮ್ಮ ವರೇಶನ್ನ ಕಾಂಟ್ಯಾಕ್ಟ್ ಮಾಡ್ರಿ, ಗೊತ್ತಾಗುತ್ತೆ. ನಂಗೂ ಗೊತ್ತಿಲ್ಲ ಇದು ಲೊಕೇಶನ್ ಯಾವ್ದು ಅಂತ ಹೇಳಿ.
ಅಲ್ಲ ವೀರೇಶ, ಇಂಥವು ಸೇಮಾ ಇದ್ರೊಳಗೆ ಇತ್ತದೊಂದನ ಒಂಥರ ಚೆನ್ನಾಗದ.
ಮಾನ್ಯರ ಅವ್ರ ಅಕ್ಕ ಮತ್ತೆ ತಂದಾಳ. ಎಷ್ಟು ಶರ್ಟ್ ಅಂತಿದ್ಯಪ್ಪ ನೀನು.
ನಮ್ಮ ಮಮ್ಮಿ ಸಿಟಿಗೆ ನೋಡ್ರಿ ಹೊಸ ಡ್ರೆಸ್ ತಗೊಂಡ್.
ಅಕ್ಕೆಂಬಿಡು ಪಾಪ, ಒಂದ್ ತರ್ಬೇಕು ನಿನ್ನ ಅಕ್ಕೆಂಬಿಡು. ಏ ಅಲ್ಲಿ ಇದ್ರ ಇಲ್ಲದ ಇಲ್ಲೇ ಅದ ನಂದದ.
ನಮ್ಮ ವೀರೇಶ ಹೊಸ ಶರ್ಟ್ ತಗೊಂಡಾನಂತ.
ಇದು ಚಂದ ಐತಿ. ಎಂತವು ಎರಡು ಜೋಡಿ ತಗೊಂಡ್ರಿ ಇಬ್ರು ಒಂದೊಂದು.
ಹ್ಮ್ ಏ ಇಲ್ಲಮ್ಮ, ಅವನು ಅಲ್ಲಿದ ಪ್ಲೇನ್ ಅವ.
ಇಲ್ಲ, ಅವ ಒಬ್ಬವ ಇವೆರಡು ತಗೊಂಡಾನಂತ.
ಏ ಇವೆರಡಕ್ಕೆ ತರ್ಲಿ.
ವೀರೇಶ್ ಒಬ್ಬವ ಇವೆರಡು ತಗೊಂಡಾನಂತ, ಸೇಮ್ ಸೇಮ್.
ಅದು ಈಗ ಹಾಕೊಂಡನ ಅದ ಒಂದ.
ಚಂದ ಐತ.
ಹೌದ್ ನೋಡ್, ಒಂದ ಈಗ ಹಾಕೊಂಡಿರೋದು.
ಮತ್ತಿಷ್ಟ ಕಮ್ಮನು ತಂದಾನ, ಮತ್ ನಂಗ್ ಸೆಲೆಕ್ಟ್ ಮಾಡಕ್ ಬರಲ್ಲ ಅಂತ.
ನಾಗರಾಜ್ ಇಂಥದ್ದು ಇತ್ತು. ಇದು ಚಂದ ಐತಿ ನನ್ನ ನಾಗರಾಜ.
ಅವ ನಾಗರಾಜನ್ ಹಂಗ ಅವ ಆದ್ರ ಚಲೋ ಚಲೋ ತಗೊಂತಾನ.
ಅಲ್ಲ ಅಂತದ
ಏ
ಅಂದ್ರೆ ಇದು ಇಂಥದ್ದು ಹಾಕೊಂಡನ ಯಾವಾಗ್ಲಿ ನಾಗರಾಜ್.
ಎಂತದ
ಇದು
ಬಂದಿದ್ದು ಇರ್ಲಿ ಬಿಡ, ಸುಮ್ಮನೆ.
ಬೀಗ ಬೇಕಾ? ಇಲ್ಲಿ ಐತ್ ನೋಡಿ. ಅದ್ರಾಗ ಏನ್ ನೋಡಿ.
ಅಣ್ಣ ಸ್ನ್ಯಾಕ್ಸ್ ಏನಿಲ್ಲ ಅಣ್ಣ?
ನೋಡ್ರಿ ಇಲ್ಲಿ.
ಇದು ನೀವೇ ಮಾಡ್ಸಿರ ಸಪ್ರೇಟ್?
ಏನದು
ಬರ್ತದೆ.
ಇದು
ಹೇಳ್ರಿ ಮೇಡಮ್.
ಏನಾಗ್ಬೇಕಾಗಿತ್ತು?
ನಾವು ಸ್ವಲ್ಪ annivarsary ಇತ್ತು,
ನೀವು ಮಾತಾಡಿದ ಸಮತಿಗೆ ಟೈಮ್ ಕೂಡ ಕೌಂಟ್ ಆಗುತ್ತೆ ಇಲ್ಲಿ.
annivarsary ಇತ್ತು.
ನೀವು ಎಷ್ಟು ಫಾಸ್ಟ್ ಆಗಿ ಮಾತಾಡ್ತೀರಿ ಅಷ್ಟು ನಿಮ್ ಟೈಮ್ ಟೈಮ್ ಸೇವ್ ಆಗುತ್ತೆ.
ಹೌದಾ? ನಮಗ್ ಮಾತಾಡಕ್ ಸ್ವಲ್ಪ ಗ್ಯಾಪ್ ಕೊಡಿ. annivarsary ಇತ್ತು, ಅದಕ್ಕೆ ಸೆಲೆಬ್ರೇಟ್ ಮಾಡಕ್ ಬಂದಿದ್ವಿ.
ಹಾ,
ಅಮೌಂಟ್ ಎಷ್ಟಾಗುತ್ತೆ ಮ್ಯಾಮ್?
ಫೋಟೋ ನೀವೇ ತಕೋತೀರಾ, ನಾವೇ ತಕ್ಕೊಡ್ಬೇಕಾ?
ಫೋಟೋ ಗಿಟೋ ಎಲ್ಲ ನೀವೇ ತೆಗೀರಿ.
ನಾವೇ ತೆಗಿಬೇಕಾ?
ಲಘು ಲಘು ಮಾತಾಡಿ.
ಫೋಟೋ ಫೋಟೋಗೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಮೇಡಮ್. ಒನ್ ಅವರ್ ಇವೆಂಟಿಗೆ ತ್ರಿಬಲ್ ನೈನ್ ಅಲ್ಲ, ಏಟ್ ಡಬಲ್ ನೈನ್.
ಏನ್ರಿ ನೀವು ಕಸ್ಟಮರ್ಸಿಗೆ ಹೆಂಗ ತಗಲಂ ಬಗಲ ಮಾತಾಡ್ತೀರಿ?
ಇಲ್ರಿ ಇಲ್ಲ,
ಒಂದ ಕರೆಕ್ಟ್ ಮಾತಾಡ್ರಿ.
ಒಂದ್ ಸ್ವಲ್ಪ ಜಾಸ್ತಿ ಅವರ್ ಆಯ್ತಂದ್ರೆ ಡಬಲ್ ರೊಕ್ಕ ಕೊಡ್ಬೇಕಾಗುತ್ತೆ ನೋಡಿ.
ಹಂಗಲ್ಲವ, ಕರೆಕ್ಟ್ ಹೇಳ್ಬೇಕು. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರ ನಡೀತ್ ಅನ್ಸುತ್.
ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಡೀತೈತ್ರಿ. ಸ್ವಲ್ಪ ಜಾಸ್ತಿ ಹೊತ್ತು ತಗೊಂಡ್ರ
ಹ್ಮ್
ಜಾಸ್ತಿ ರೊಕ್ಕ ಆಗುತ್ತೆ.
ಅರ್ಧ ತಾಸು ಎಕ್ಸ್ಟ್ರಾ ಆದ್ರೆ ಅರ್ಧ ಚಾರ್ಜ್, ಇಲ್ಲಾಂದ್ರೆ ಇಲ್ಲ.
ಅರ್ಧ ಚಾರ್ಜ್.
ಹೌದ್ರಿ.
ಹ್ಮ್
ಇವ್ರ ನೋಡ್ರಿ ಓನರ್ ಅಮ್ಮ.
ಹ್ಮ್.
ಈ ಓನರ್ ಅಮ್ಮರ್ ಮಗಳ ಓನರ್ ಅಮ್ಮರ್ ಮಗ ಹೋಗ್ಯಾನ್ರಿ ಇವಾಗ. ನೋಡ್ರಿ ಬರಕಂತಾರ ಅಲ್ಲಿ ಇವಾಗ. ಅವ್ರ ಅವಾಗ ನಮ್ ಜೊತೆಗೆ ಬಂದ್ರು ಅಂದ್ರ ಅಲ್ಲಿ ಏನೋ ಸ್ವಲ್ಪ ಕೆಲ್ಸ ಇತ್ತಂತ ಹೇಳಿ ನಿಂತ್ ಬಂದ್ರು. ಬರಕಂತ ನೋಡ್ರಿ, ಬರೀ ಲೈಟ ಕಾಣ್ಸಕ. ಹಾ ಈಗ ಕಂಡ್ರ ನೋಡ್ರಿ.
ಆಕಿಗೆ ಒಂದ್ ತ್ರಿಶೂಲ ಹಂಗೆ ಹಾಕೊಂಡ್ ಬರ್ಬೇಕಿಲ್ಲ.
ನಾ ಇವ್ರ ಮನಿಗ್ ಹೋಗ್ಕಾರಂತನ ಗೊತ್ತಿಲ್ಲ, ಹಂಗ ಹೊರಗ್ ಬಂದ್ಮೇಲೆ ದಾಸ ಆಗೇತಿ. ಬರ್ರಿ ಬರ್ರಿ.
ಆಕಿಗೆ ಒಂದ್ ತ್ರಿಶೂಲ ಹಿಂಗೆ ಹಾಕ್ಯಂಡ್ ತಲೆಯಾರ ಬಾಚ್ಕೊಂಡ್ ಬರ್ಬೇಕಿಲ್ಲ.
ಇರ್ಲಿ ಬರ್ರಿ, ನಿಮ್ಮ ಅಮ್ಮಗಳು ಹೆಂಗಿದ್ರು ಬೇಷತ್ತ.
ನಮ್ಮ ಅಮ್ಮ ಚಂದಪ್ಪ.
ಬರ್ರಿ ಅಣ್ಣ.
Happy anniversary, anniversary, happy anniversary, happy anniversary.
ನೋಡ್ರಿ ಸೆಲೆಬ್ರೇಟ್ ಮಾಡಕಂತೀವಿ ನೋಡ್ರಿ. ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಹೋಗಾರ ಇವಾಗ ತಿನ್ಸಕ್.
ಅವ್ರು ನಮ್ಮನ್ ಬಿಟ್ಟಾಗಿರ.
ನೋಡ್ರಿ ಅವ್ರ ಇನ್ನ ಇಬ್ರು ಮಕ್ಕಳನ್ನ ಬಿಟ್ ಬಂದಾರ. ಅವ್ರು ಸ್ಕೂಲಿಗೆ ಹೋಗ್ಬಿಟ್ಟಿದ್ರಂತ, ಹಂಗಾಗಿ ಇಲ್ಲೇ ನಮ್ಮ ಅಣ್ಣ ಅವ್ರದ್ದು ಸ್ವಲ್ಪ ಕೆಲ್ಸ ಇತ್ತು ಅಂತ ಹೇಳಿ ಸಡನ್ ಆಗಿ ಬಂದ್ಬಿಟ್ಟಾರ.
ನೀವ್ ಬರ್ತೀರೇನ? ನಾ ಬರ್ತೀನಿ.
ನೋಡ್ರಿ ಫೈನಲಿ ಎಲ್ಲಾ ಮುಗಿಸ್ಕೊಂಡು ಮನೆಗ್ ಹೊರಟ್ವಿ. ಸೆಲೆಬ್ರೇಟ್ ಮಾಡಿದ್ವಿ. ನಮ್ ವೀರೇಶ್ ಅವ್ರದ್ದು ಕೆಲ್ಸ ಇತ್ತಲ್ಲ, ಹಂಗಾಗಿ ಜಾಸ್ತಿ ಹೊತ್ತಿರ್ಲಿಲ್ಲ, ಹಂಗೆ ಸ್ವಲ್ಪ ಹೊತ್ತು ಮುಗಿಸ್ಕೊಂಡ್ ಹೋದ್ವಿ. ನಮ್ಮ ಅಣ್ಣ ಅವ್ರು ಏನ್ರ ಸ್ನಾಕ್ಸ್ ಇಲ್ಲ ಊಟ ತಿಂದ್ ಹೋಗಂಬ್ರಿ ಹೊರಗ ಅನ್ನಕಂತಾರ. ನಾವೇ ಬ್ಯಾಡ ಅಂತ ಅನ್ನಕಂತೀವಿ, ಯಾವಾಗ್ಲೂ ಹೋಗ್ತಿರ್ತೀವಲ್ಲ, ನೆಕ್ಸ್ಟ್ ಯಾವಾಗಾದ್ರೂ ತಿನ್ನೋಣ ಅಂತ ಹೇಳಿ. ಅವ್ರು ಮತ್ತೆ ಇವಾಗ ಊರಿಗೆ ಹೋಗ್ಬೇಕಲ್ರಿ, ಅಮಾವಾಸ್ಯೆ ಒಂದ್ ಐದ ನೋಡ್ರಿ.
ಬಿಡ್ಲಾ ಬಿಡ್ಲೆ?
ಅವ್ರ ಹಾ ಆ ಬೈಕ್ ಮ್ಯಾಲ್ ಹೊಂಟಾರ. ನಾವ್ ನಮ್ ನಾಗರಾಜನ ಸ್ಕೂಟಿ ಮ್ಯಾಗ ಹೊಂಟಿವಿ. ಆ ನಮ್ದು ಸ್ವಲ್ಪ ಬ್ಯಾರೆ ಕೆಲ್ಸ ಇತ್ತ, ಹಂಗ ಮುಗಿಸ್ಕೊಂಡ್ ಹೋದ್ರ ಆಯ್ತ ಅಂತ ಹೇಳಿ ಹೊಂಟಿವಿ. ಇದ ನೋಡ್ರಿ ನಮ್ಮೂರ್, ನಮ್ದು ವೀರೇಶ್ವರ್ ಶಾಪ್ ಇಲ್ಲೇ ಬರ್ತೈತಿ.
ಅಂಗಡಿ ಒಳಗ ಅದೀರ?
ನಾನು ಬರೀ ಹಂಗ ಇಟ್ಟಿಟ್ಟಕ್ಕ ಕ್ಯಾಮ್ರಾ ಹಿಡಿಯಕ್ ಅನ್ಸ್ಬಿಟ್ಟಿನ್ರಿ. ನಂಗೆ ಎಲ್ಲಿ ಏನ್ ಮಾಡ್ಬೇಕಂತ ಗೊತ್ತಾಗವಲ್ದು. ನಮ್ ನಾಗರಾಜನ ನಗುತ್ತಾನೇನೋ ಗೊತ್ತಿಲ್ಲ. Hi hello, welcome to My YouTube channel. ಇವತ್ತಿಂದ ಲಾಗ್ ಏನಂದ್ರಿ, ಇವತ್ತು ನಮ್ಮ ಸುಮಿತ್ರಾಗ ನೋವು ಸ್ಟಾರ್ಟ್ ಆಗ್ಯಾವು.
ಏನು ನೋವು ಅಂತ
ಏನಕ್ಕ ಅದು ಗೊತ್ತಿಲ್ಲಕ್ಕ, ಸಾರಿ.
ನೋವೇ, ಬಟ್ ಅಂದ್ರೆ
ನೋವು ಕಾಣಿಸ್ಕೊಂಡ ಅಲ್ಲ.
ಹೆರಿಗೆ ನೋವು ಅಲ್ಲ, ಆ ನೋವು ಅಲ್ಲದು.
ಹ್ಞೂ
ಎಲ್ಲ ಆಪ್ರೇಷನ್ ಆಗಿರುತ್ತಲ್ಲ, ಸಿಜ್ರೇನ್ ಕಲ್ ಸಿಜ್ರೇನ್ ಆಗಿರ್ತದೆ, ಅಲ್ಲಿ ಸ್ವಲ್ಪ ಪೇನ್ ಅನ್ಸತ್ತೆ.
ಇಲ್ಲ ಪಾಪು ಭಾಳ ಒದ್ದಾಡಕಂತೈತಂತ್ರಿ.
ಮೂಮೆಂಟ್ ಭಾಳ ಆಗಿ ಸ್ವಲ್ಪ ಪೇನ್ ಅನ್ಸತೈತಿ, ಸಿಜರೇನ್ ಆಗ್ಯಾವಲ್ಲ ಎರಡು.
ಹ್ಞೂ ಹೊರಗೆ ಬರ್ತೀನಿ ಅನ್ನಕಂತೈತಂತ, ಎಲ್ಲಿ ಬಂದ್ಬಿಡುತ್ತೇನ ಪಟಕ್ಕನ ಅಂತೇಳಿ.
ಇನ್ನೊಂದು ಏನಂತಂದ್ರೆ ಟ್ವೆಂಟಿ ಫೋರ್ ಏನ ಇದು ರಾಘವೇಂದ್ರ ಸ್ವಾಮಿ ಹುಟ್ಟಿದ ವಾ ಹುಟ್ಟಿದ ದಿನ ಅಂತ.
ಹ್ಞೂ
ಅಂದ್ರೆ ಅವತ್ತೇನೋ ದಿನ ಚಲೋ ಇಲ್ಲ, ದೋಷ ಐತೆ.
ಅವತ್ತ
ಟ್ವೆಂಟಿ ಫೋರು ಟ್ವೆಂಟಿ ಫೈವ್ ಚೆನ್ನಾಗಿಲ್ಲ ಅಂತ, ಟ್ವೆಂಟಿ ಸಿಕ್ಸ್ ಚಲೋ ಐತೆ.
ಮತ್ತೆ ಹೆಂಗೆ ಮಾಡ್ತೀವಿ?
ಗೊತ್ತಿಲ್ಲ, ನಾಳೆನ ಆಗ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ ಹಂಗೆಲ್ಲ ಅವತ್ತೇನು ಮಾಡೋಕ್ಕಾಗಲ್ಲ ರೀ ಭಾಳ ಅನ್ಸಿದ್ರ.
ಸ್ವಲ್ಪ ಏನು ಅನ್ಸಿದ್ರೆ ನಿನ್ನೆ ಸ್ವಲ್ಪ ಭಾಳ ತ್ರಾಸ ಅನಿಸಿತ್ತು.
ಪಾಪ ನೈಟೆಲ್ಲ ನಿದ್ದೆ ಮಾಡಿಲ್ಲ ಅಂತ್ರಿ, ನಮಗೂ ಗೊತ್ತಿಲ್ಲ, ನಾವು ಮಕ್ಕೊಂಬಿಟ್ಟಿವಿ. ಅಂದ್ರೆ ನಿನ್ನೆನ ಸ್ವಲ್ಪ ಹೇಳಕ್ಕಂತಿದ್ಲ.
ಇಲ್ಲ, ಮಕ್ಕಳದೇ ಎದ್ದೇಳೋದು ಹಂಗೆ ಮಾಡ್ತಿದ್ದೆ.
ಹ್ಞೂ ಅನ್
ದಿನ ಮಕ್ಕಂತಿದ್ನಿ ಐದು ಗಂಟೆ ಮೇಲೆ ಎಚ್ಚರ ಆಗ್ಬಿಟ್ಟೈತೆ ನಾಲ್ಕೂವರೆ ಹಂಗೆ.
ಹ್ಞೂ
ಮತ್ತು ಆಮೇಲೆ ಮತ್ತೆ ಮಕ್ಕಂಡಿದ್ದೆ.
ಅಂದರು ನಿನ್ನೆನ ಸ್ವಲ್ಪ ಅನ್ನಕಂತಿದ್ಲು ರೀ, ನೋವು ಕಾಣಿಸ್ಕೊಳಕಂತ ಪಾಪು ಬರ್ಬೋದು ಅಂತೇಳಿ ನಾವು ಆ ಕಡೆ ಮನೆ ಸ್ವಲ್ಪ ಕ್ಲೀನ್ ಮಾಡಕ್ಕಂತ ಬಟ್ಟೆ ಗಿಟ್ಟೆ ಎಲ್ಲ ಎತ್ತಿಟ್ರಾತಂತೇಳಿ ಪಾಪು welcome ಮಾಡಕ ಮಾಡಕ್ಕಂತಿದ್ವಿ. ಇವತ್ತೆಲ್ಲಿ ಬರುತ್ತೇನ ಪಾಪು ಅನ್ಕೊಂಡ್ವಿ
ಎಲ್ಲ ನೀಟ್ ಮಾಡ್ಯಾರ ಗಾಯ್ಸ್ ಇವಾಗ ರೂಮ್ ಎಲ್ಲ ಸಾವಿತ್ರಿ ಜೊತೆ ಸೇರ್ಕೊಂಡು
ಮುಂಜಾನೆ. ಮತ್ತೆ ಇವಾಗ ನೋಡಿದ್ರೆ ಸ್ವಲ್ಪ ಕಡಿಮೆ ಅನ್ಸೈತಂತ್ರಿ. ಅದಕ್ಕೆ ಪಾಪುಗಂತ ಏನೇನೋ ತೊಗೊಂಡಿದ್ಲು, ಮತ್ತು ಬ್ಯಾಗ್ ಪ್ಯಾಕ್ ಮಾಡೋದು ಅವೆಲ್ಲ ಒಂದೆರಡು ವಿಡಿಯೋ ಇದ್ವಲ್ಲ, ಮಾಡ್ಕೊಂಡು ಬಿಟ್ರೆ ಆಯ್ತು.
ಪ್ರಮೋಷನ್ ಕೊಟ್ಟಿದ್ರು. ಮತ್ತು ಒಂದು ಒಂದು ಪೇಜ್ ಅವ್ರು ಕಳಿಸ್ಕೊಟ್ಟಿದ್ರು ಗೈಸ್, ಅದನ್ನು ತೋರಿಸಿದ್ರಾಯ್ತು ಅಂತೇಳಿ. ನೋವಿನಲ್ಲೂ ನಗುವುದು ಬಲ್ಯ ಅಂತೇಳಿ ನಕ್ಕಂತ ವಿಡಿಯೋ ಮಾಡೋ ಬೈ ಸೀರೆ ಉಟ್ಕೊಂಡಂತೇಳಿ ಜೊತೆ ಸಾರಿ ರೇಷ್ಮನ್ ಬ್ಲೌಸು ಉಟ್ಕೊಂಡು ಬಂದಿದ್ದೀನಿ. ಬನ್ನಿ ಗೈಸ್, ಸ್ಟಾರ್ಟ್ ಮಾಡೋಣ.
ನೋಡ್ರಿ ಇವೇ ಕಳಿಸ್ಕೊಟ್ಟಿರೋದು, ಇವು ಪ್ರಮೋಷನಿಗೆ ಬಂದಿರೋದ್ರಕ್ಕಿಗೆ.
ಗೈಸ್, ನನ್ನ ಬಿಟ್ಟು ಹೇಳ ನನ್ನ ಬಿಟ್ಟು ನಿನ್ನೆ ಸೆಲೆಬ್ರೇಷನ್ ಮಾಡಕ್ಕೆ ಹೋಗಿದ್ರಲ್ಲ ಗೈಸ್.
ಹ್ಞೂ
ಗ್ರಹಣ ಅಂದ್ರೆ ಅಂಥ ಪರಿ ಏನು ಪಾಲಿಸಿಲ್ಲ ನಾನು.
ಹಾಂ
ನಾರ್ಮಲಾಗಿ ಭಾರತದ ಮೇಲೆ ಅಷ್ಟು ಗೋಚರ ಆಗಂಗಿಲ್ಲ ಅಂತ, ಅದು ಗೋಚರ ಆಗಿಲ್ಲ ಅಂತ. ಆದರೂ ಪ್ರೆಗ್ನೆಂಟ್ ವುಮೆ ವುಮೆನ್ಸ್ ಸ್ವಲ್ಪ ಫಾಲೋ ಮಾಡ್ಬೇಕಂತ ಅಂದಿದ್ರ. ಒಬ್ಬೊಬ್ರು ಅದ್ರ ಸೇರಿ ಒಂದೊಂದು ವಿಡಿಯೋದಾಗ ಹೊರಗೆ ಬರ್ಬಾರ್ದು ಹಂಗೆ ಹಿಂಗೆ ಅಂತೇಳಿ ನೋಡಿಲ್ಲ ಇವರು.
ನೋಡಲಿಲ್ಲ ನಾವತ್ತಷ್ಟು.
ಅದಕ್ಕೆ ನಾನು ಹೋಗ್ತಿದ್ದೆ, ಇಲ್ಲಾಂದ್ರೆ ನಮಗೆ ಹ್ಞೂ
ನಾವು ಮತ್ತೆ ಬೇಡ ಬಿಡ ಅಂಥೇಳಿ ಬಿಟ್ಟು ಹೋದ್ವಿ. ಆಕಿನೇನು ಬಿಟ್ಟು ಹೋಗ್ಬೇಕಂತಲೇ ಇರಲಿಲ್ಲ, ನಾವೇ ಇನ್ನೂ ಆಕಿ ಬರ್ಬೋದು ಅಂತ ಗ್ರಹಣ ಇಲ್ಲ ಅಂತ ಹೇಳಿದ್ರೆ ಜಗ್ಗಿ ಫೋರ್ಸ್ ಮಾಡ್ತಿದ್ವಿ ನಾವು ಆಕಿಗೆ.
ಕರ್ಕೊಂಡು ನಾನು ಬರ್ತಿದ್ದೆ, ನೀವು ಫೋರ್ಸ್ ಮಾಡೋದೇ ಬೇಡಾಗಿತ್ತು.
ಹ್ಞೂ ಅಂದ್ರೆ ಬೇಡ ಬಿಡು ಮತ್ತು ಪಾಪು ಸೇಫ್ ಇರಲಿ ಅಂಥೇಳಿ ನಾವು ಆಕಿನ ಬಿಟ್ಟು ಹೋದ್ವಿ.
ಬಂದ್ಬಿಡ್ತಿದ್ದೆ ಬೈಕ್ನಾಗಲ್ಲಿ, ಇಲ್ಲೇ ಅಲ್ಲ ಬರ್ತಿದ್ದೆ. ಗ್ರಹಣ ಹೋಗಿ ಬಂದ್ರು ಗೈಸ್.
ಹಾಗೆ ನಾವು ಸೆಲೆಬ್ರೇಟ್ ಮಾಡಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಮುಗಿಸ್ಕೊಂಡು ಬಂದ್ವಿ.
ಹ್ಞೂ
ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇದ್ರ ಜೊತೆಗೆ ಅದನ್ನು
ಇದು ಒಂದು ಸ್ವಲ್ಪ ಮಾಡಿ ಎಂಡ್ ಮಾಡೋಣ, ಸ್ವಲ್ಪ ಯೂಸ್ ಆಗುತ್ತಾ ಈ ಪ್ರೆಗ್ನೆಂಟ್ ಇರೋರಿಗೆ ಅಂತೇಳಿ ಅಂದ್ಕೊಂಡಿನಿ.
ಇರೋರಿಗೆ ಅಂಥೇಳಿ.
ಬನ್ನಿ ಗೈಸ್, ಮಾಡ್ತೀನಿ.
ಗೈಸ್, ಇವಾಗ ಏನಪ್ಪ ಅಂತಂದರೆ ಸ್ವಲ್ಪ ಪ್ರೆಗ್ನೆಂಟ್ಸ್ ವುಮೆನ್ಸಿಗೆ ಯೂಸ್ ಆಗಲಿ ಅಂತೇಳಿ, ಪ್ರೆಗ್ನೆಂಟ್ ಇರೋರಿಗೂ ಮತ್ತು ಡೆಲಿವರಿ ಆದಮೇಲೆ ಎಲ್ಲರಿಗೂ
ಹ್ಞೂ ಆವಾಗಲೇ ಜ್ಯೋತಿ ಒಂದು ಬ್ಯಾರೆದ್ರ ವಿಡಿಯೋ ಮಾಡಿದಾಗ ಜಾಸ್ತಿ ಜನ ಕೇಳಿರಿ, ಅದನ್ನು ಲಾಗ್ ಮಾಡ್ತೀವಿ.
ಜಾಸ್ತಿ ಜನಕ್ಕೆ ಅದನ್ನು ಮಾಡ್ತೀನಿ. ಎಲ್ಲಿ ತೊಗೊಂಡ್ವಿ, ಎಷ್ಟು ಪ್ರೈಸ್ ಏನು ಅಂತೇಳಿ ಹೇಳ್ತೀನಿ.
ಹ್ಞೂ
ಇವತ್ತು ಇದ್ರ ಬಗ್ಗೆ ಹೇಳ್ತೀನಿ ನೋಡ್ರಿ. ಇದು ಇನ್ಸ್ಟಾಗ್ರಾಮಲ್ಲಿ ಶಿಶು ಕ್ಲಾತ್ಸ್.
ಇದು ನ್ಯೂ ಬಾರ್ನ್ ಬೇಬಿಗೆ ಯೂಸ್ ಆಗಂಥವ್ರಿ ಇವೆಲ್ಲ.
ಹಾಂ, ಹುಟ್ಟಿದ ಪಾಪುಗೆ ಅಷ್ಟೇ ಇದು ಯೂಸ್ ಆಗೋದು, ಆಮೇಲೆ ಆಮೇಲೆ ಬರೋದಿಲ್ಲ ಇದು.
ಹ್ಞೂ ಭಾಳ ಹೆಲ್ಪ್ ಆಗತ್ತೆ ರೀ ಅಂದರು ಅಲ್ಲಕ್ಕ.
ಹೌದು.
ಎಂಥವು ತಗೋಬೇಕು, ಮತ್ತು ಬಟ್ಟೆ ಸರಿ ಇರಲ್ಲ ಪಾಪ, ಅವಕ್ಕೆ ಏನಾನ ಆದರೆ ಇನ್ಫೆಕ್ಷನ್ ಆಗುತ್ತೆ ಅಂತೆಲ್ಲ ಇರುತ್ತೆ.
ಹ್ಞೂ ಫುಲ್ ಮಸ್ತ್ ಐತಿ, ಪ್ಯೂರ್ ಕಾಟನ್.
ಇದು ಫುಲ್ ಪ್ಯೂರ್ ಕಾಟನ್ ಅನ್ಸುತ್ತೆ.
ಅದೇನ ಶಿಫಾನ್ ಏನೋ ಅಂತಾರೆ, ಇಷ್ಟನಾ
ಹ್ಞೂ ನಂಗಂತೂ ಇಂಥ ಬಟ್ಟೆ ಅಂದ್ರೆ ಭಾಳ ಇಷ್ಟ. ಕಾಟನ್ ಅಂದ್ರೆ ಜಗ್ಗಿ ಇಷ್ಟ ರೀ ನಂಗೆ.
ನನಗೆ? ಇನ್ಸ್ಟಾಗ್ರಾಮಲ್ಲಿ ಒಂದು ಶಿಶು ಕ್ಲಾತ್ಸ್ ಅಂತ ಪೇಜ್ ಇದೆ ಗೈಸ್. ನಾನು ಅದನ್ನು ಅವ್ರ ನಂಬರ್ ಹಾಕಿರ್ತೀನಿ, ಅಥವಾ ಅವ್ರ ಪೇಜ್ನ ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕ್ತೀನಿ. ಇನ್ಸ್ಟಾಗ್ರಾಮ್ ಇಲ್ಲದೇ ಇರೋರು ಅವ್ರ ನಂಬರ್ ಹಾಕಿರ್ತೀನಿ, ಬೇಕಾದರೆ ಪರ್ಚೇಸ್ ಮಾಡಿರಿ. ಏನೇನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಗೈಸ್ ನೋಡಿರಿ ಎಷ್ಟು ಕ್ಯೂಟ್ ಐತಿ ಇದು. ವೈಟ್ ಕಲರ್, ಪಾಪುಗೆ ವೈಟ್ ಇರ್ಬೇಕಲ್ಲ ಚಂದ ಅಲ್ಲ.
ಹ್ಞೂ ಹ್ಞೂ
ಪಾಪುನ ಮೇಲೆ ತಲೆ ಮೇಲೆ ಹಾಕಿ ಹಿಂಗೆ ಕರ್ಕೊಂಬರ, ಕ್ಯೂಟ್ ಐತಿ.
ಹ್ಞೂ ಹ್ಞೂ
ಫುಲ್ ಪ್ಯೂರ್ ಫುಲ್ ಕಾಟನ್ ಐತಿ ಇದು, ಮಸ್ತ್ ಐತಿ, ಫುಲ್ ಮಸ್ತ್ ಐತಿ ಗೈಸ್ ಇದು. ನೀವೇನಾದರೂ ಪ್ರೆಗ್ನೆಂಟು ಇದ್ದರೆ ಯಾರಾದರೂ ಪರ್ಚೇಸ್ ಮಾಡ್ಬೋದು ನೋಡ್ರಿ, ಗಿಫ್ಟ್ ಕೊಡ್ಬೇಕಿದ್ರೆ.
ಅಥವಾ ನಿಮ್ಗೆ ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕು ಫಸ್ಟಿಗೆ ಹುಟ್ಟಿದ ತಕ್ಷಣ ಅಂತ ಏನರ ಇದ್ರೆ, ನಿಮ್ಮ ಮನೆಯೊಳಗೆ ಯಾರಾರ ಪ್ರೆಗ್ನೆಂಟ್ ಇದ್ರೆ ಪರ್ಚೇಸ್ ಮಾಡ್ಬೋದು.
ಹುಟ್ಟಿದ ತಕ್ಷಣ ಅಷ್ಟೇ ಗೈಸ್ ಇದು. ಹ್ಞೂ ಕ್ಲಾತ್ ಅಂತೂ ಮಸ್ತ್ ಐತಿ, ಇಷ್ಟ ಆಯ್ತು ನನಗೆ ಒಂಥರ, ಫುಲ್ ಸಾಫ್ಟ್.
ಹ್ಞೂ
ಮತ್ತು ನೋಡ್ರಿ ಪಾಪುಗೊಂದು ಇದೇನು ನ್ಯಾಪ್ಕಿನ್ ಕರ್ಚಿಪ್ ಕೊಟ್ಟಿದಾರ. ಅದಕ್ಕೇನಾದರೂ ಬಾಯಿ ಒರ್ಸಕ್ಕ, ಮೂಗು ಒರ್ಸಕ್ಕ, ಹಾಲು ಕುಡಿದ್ಮೇಲೆ ಒರ್ಸಕ್ಕಂತ ಕ್ಯೂಟ್ ಐತಲ್ಲ ಇದು ಒಂಥರ.
ಮಕ್ಕ ಒರ್ಸಕ್ಕೆ. ಹ್ಞೂ
ಇದು ಒಂದು ಕರ್ಚಿಪ್ ಕೊಟ್ಟಿದಾರ. ಮತ್ತೇನು ಕೊಟ್ಟಿದಾರ ಅಂದ್ರೆ ನಂಗೆ ಇದಂದ್ರೆ ಎಷ್ಟು ಕ್ಯೂಟ್ ಐತೆ ನೋಡು. ಇದೇನು ನಮ್ಮ ಪಾಪುಗೆ ಆಗುತ್ತೆ ಇಲ್ಲ ಅನ್ನೋ ಡೌಟ್ ಐತೆ. ನಮ್ಮ ಅಪ್ಪಾಜಿ ಏ ಇದೆಲ್ಲ ಆವಾಗ ನಿಮ್ಮ ಪಾಪುಗೆ ನಿಮ್ಮ ಪಾಪು ದಪ್ಪಗಿರ್ತೈತೆ ಅಂತಾನ. ನಾನು ಸ್ವಲ್ಪ ಹೊಟ್ಟೆ ಸ್ವಲ್ಪ ಇನ್ಕ್ರೀಸ್ ಇರೋದಕ್ಕೆ ಹಂಗೆ ಅಂತಾನ. ಬಟ್ ವೇಟ್ ಇಂಕ್ ಹೊಟ್ಟೆ ಇನ್ಕ್ರೀಸ್ ಇದ್ರೂ ವೇಟ್ ಒಂದೊಂದು ಕಡಿಮೆ ಇರ್ತಾವೆ ಅಲ್ಲ, ಗೊತ್ತಿಲ್ಲ ಹೆಂಗಿರುತ್ತೆ ಏನು, ಡುಮ್ಮಗಿರುತ್ತೆ ಏನು, ಇಷ್ಟಿರುತ್ತ ಇಷ್ಟಿರ್ತೈತೆ ಅಲ್ಲಿ ಹುಟ್ಟಿದ ಪಾಪು.
ಹ್ಞೂ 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 ಅಷ್ಟೇ ಇರ್ತಾವು.
ಸ್ಟ್ರೆಚೇಬಲ್ ಅದ ಇದು ಅಲ್ಲ.
ಹ್ಞೂ ಅಷ್ಟೇ ಇರ್ತಾವಕ್ಕ, ಭಾಳ ದೊಡ್ಡ ಇರಲ್ಲ ಅವು.
ಹ್ಞೂ
ನಾವು ಇವಾಗ ಕ್ರಿಶ್ವಿ ಅವ್ರನ್ನೆಲ್ಲ ನೋಡಿ ನಮ್ಗೆ ಇದು ಭಾಳ ಸಣ್ಣದು ಅನ್ಸ್ಬಿಡುತ್ತೆ.
ಹ್ಞೂ
ಪಾಪು ಸಣ್ಣ ಇರ್ತಾವ ಮತ್ತೆ ಕ್ಯೂಟ್ ಅದ.
ಹ್ಞೂ ಹ್ಞೂ ಇದು ಕ್ಯೂಟ್ ಐತಿ. ಅದಾದಮೇಲೆ ಇದು ಇದೆಷ್ಟು ಚಂದ ಐತಿ, ಸಾಫ್ಟ್ ಇದು.
ಹ್ಞೂ
ಇದೇನು ಟೊಪ್ಪಿಗೆ ಗೈಸ್, ಆರಾಮಾಗಿ ಹಾಕ್ಬೋದು ಇವಾಗ.
ಟೋಪಿ.
ಸಿಕ್ಸ್ ಮಂತ್ವರೆಗೂ ಹಾಕ್ಬೋದು ಇದನ್ನು. ಪಾಪು ಚಿಕ್ಕದಿನ ಇದು ಚಿಕ್ಕದಿತ್ತಂದ್ರೆ ಒನ್ ಇಯರ್ವರೆಗೂ ಬರ್ತದೆ.
ಹ್ಞೂ
ಇದು ಕ್ಯೂಟ್ ಐತಿ, ಇದು ಇಷ್ಟ ಆಯ್ತು. ಮತ್ತು ಇನ್ನೊಂದು ಕಾಟನ್ ಒಳಗಡೆ ಅಂದ್ರೆ ಸೆಟ್ ಕೊಟ್ಟಿದ್ದಾರೆ ಗೈಸ್. ಇದು ಸೆಟ್ ಅಲ್ರಿ ಸಾವು, ಇದು
ಹಾಂ ಸೆಟ್ ಅನ್ಸುತ್ತೆ.
ಸೆಟ್ ಇದು. ಫಸ್ಟ್ ಇದು ಹಾಕಮ್ಮ ಸಾವು ಪಾಪು ವೈಟ್.
ಹ್ಞೂ ಹ್ಞೂ ಹ್ಞೂ
ಹಾಂ ತೋರಿಸ್ತೇನೆ ತಡ್ರಿ. ಇದು ನೋಡ್ರಿ ಕ್ಯೂಟ್ ಕ್ಯೂಟ್ ಕ್ಯೂಟ್
ಚಂದ ಐತೆ.
ಟೋಪಿ ಟೋಪಿ ಅಂತೀನಿ ನಾವಂತೂ.
ನಮ್ಮ ಗುಂಡಗೆ ಬೇಷಾಗತ್ತೆ.
ಪಾಪು ಗುಂಡಕ್ಕಿರ್ಬೇಕು ಅಂದ್ರೆ ಚಂದ ಅನ್ಸ್ತೈತಿ.
ಹ್ಞೂ ಹ್ಞೂ
ಇದು ನೋಡ್ರಿ ವೈಟ್, ಫಸ್ಟ್ ವೈಟ್ ಹಾಕಬೇಕು ಪಾಪು.
ಹ್ಞೂ
ಫಸ್ಟ್ ವೈಟ್ ಬಟ್ಟೆಗೆ ತರ್ತಾರೆ ನೋಡಿ ಇಲ್ಲ.
ಹೌದು.
ಇದು ಇದು ಸೆಟ್ ಅನ್ಸುತ್ತೆ ಇದು ಪ್ಯಾಂಟ್. ಬಟ್ ಇವಾಗ ಬೇಸಿಗೆ ಐತಲ್ಲ ಗೈಸ್, ಫುಲ್ ಅಂದ್ರೆ ಫುಲ್ ಯೂಸ್ಫುಲ್ ಐತಿ ಅಲ್ಲ ಸಾವಿ ನಂಗೆ.
ಹ್ಞೂ ಹ್ಞೂ
ಬೇಸಿಗೆ ಇರೋದಕ್ಕೆ ಫುಲ್ ಸಾಫ್ಟ್ ಕಾಟನ್ ಫುಲ್ ಮಸ್ತ್ ಐತಿ. ಮತ್ತು ಅದಕ್ಕೆ
ಸಣ್ಣ ಸಾಕ್ಸ್
ಸಾಕ್ಸ್, ಕ್ಯೂಟ್ ಸಾಕ್ಸ್.
ಕೈಗೆ ಹಾಕ.
ನಾನು ಸಾಕ್ಸ್ ಅವೆಲ್ಲ ತಗೋಬೇಕು ಅನ್ಕೊಳಕ್ ಕುಂತಿದ್ನೆ, ಈ ಪೇಜ್ ಅವ್ರು ಕೊಟ್ಬಿಟ್ರು ನಂಗೆ. Thank you so much ಅವ್ರಿಗೆ. ಇದು ನೋಡಿ ಕ್ಯೂಟ್ ಆಗದಲ್ಲ, ಕೈಗೆ ಹಾಕೋದಿದೆ.
ಹ್ಞೂ
ಅಲ್ರಿ ಎಷ್ಟೊತ್ ನೋಡ್ತೀರಿ ಸಾವಿತ್ರಿ ಅವ್ರೆ?
ಅದಾದಮೇಲೆ ಸಪ್ರೇಟ್ ಸಪ್ರೇಟ್ ಇದನ್ನ ಕೊಟ್ಟಿದ್ದಾರೆ ಸಾಕ್ಸ್.
ಅಲ್ರಿ
ಹೇಯ್
ಅಲ್ರಿ ಬರ್ರಿ ಮೇಡಮರ.
ತಡಿ, ನಿಂದೆ ನಿಂದೆ ನಡಿಬೇಕನ
ನೀವು ಕಾಣಿಸೋದಿಲ್ರಿ ಕ್ಯಾಮ್ರಾದಾಗ.
ನೋಡು ಎಷ್ಟು ಕ್ಯೂಟ್ ಅದಾವ. ಇದೊಂದು ಜೊತೆ ಸಾಕ್ಸ್ ಕೊಟ್ಟಿದ್ದಾರೆ. ಮತ್ತೆ ಲಾಸ್ಟ್ ಗೈಸ್ <laughs> ಲಂಗೋಟಿ.
ಲಂಗುಟಿ
ಇದು ಯೂಸ್ಫುಲ್ ಅಂದ್ರೆ ಯೂಸ್ಫುಲ್ ಗೈಸ್. ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ.
ಹೌದಾ ಅಕ್ಕ? ಹಾಕ್ತೀವಿ ಅಕ್ಕ ಪಾಪುಗೆ ಲಂಗೋಟಿ.
ಹ್ಞೂ ಮತ್ತೆ ಅವಾಗೆಲ್ಲ ಇವು ಬಂದಿದ್ದಿಲ್ಲ, ಈಗೆಲ್ಲ ಬಂದವು. ಅವಾಗೆಲ್ಲ ನಮ್ಮ ಮನೇಲಿರೋ ಬಟ್ಟೆಗಳನ್ನ ತಗೊಂಡು ಮಾಡ್ತಿದ್ವಿ, ಇವಾಗೆಲ್ಲ ಇಂಥವು ಬಂದಿದಾವೆ ಗೈಸ್. ಅವಾಗ ಅಮೂಲ್ಯ
ಕೆಟ್ಟ ಗಲೀಜಾಗ್ತದವೆ ಗಾಯ್ಸ್ ಅವು ಗ್ಯಾರಂಟಿ.
ಈಗ ಅವಾಗಿನ ಕಾಲದಾಗ ಅಂದ್ರೆ ಬಟ್ಟೆ ಅಜ್ಜಿ ಬಟ್ಟೆ ತಾತನ ಲುಂಗಿ ಗಿಂಗಿ ತಗೊಂಡು ಮಾಡ್ತಿದ್ರ. ಇವಾಗೆಲ್ಲ ಇಂಥವು ಬಂದವು ಕಟ್ಟೋದು ಅಷ್ಟೇ. ಅವಾಗ ನ್ಯಾಚುರಲ್ ಆಗಿ ಮಾಡ್ತಿದ್ರು, ಇದನ್ನ ಇವಾಗ ರೆಡಿಮೇಡ್ ಮಾಡಿದಾರೆ. ಮೂರು ಕೊಟ್ಟಿದ್ದಾರೆ ನೋಡ್ರಿ ಗೈಸ್. ಇದ್ರಾಗ ಇದು ಒಂದೇ ಥರ ಸೆಟ್ ಅಂತಲ್ಲ, ಅದ್ರಾಗ ಸ್ವಲ್ಪ ಬೇರೆ ಬೇರೆ ಥರ ಡ್ರೆಸ್ಗಳು ಬೇರೆ, ಕರ್ಚಿಪ್ಗಳು ಬೇರೆ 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 ಥರನೇ ಅದಾವು.
ಹ್ಞೂ
ನಂಗೆ ಇದನ್ನು ಕಳಿಸ್ಕೊಟ್ಟಿದ್ದಾರೆ. Thank you so much ಅವರಿಗೆ. ಮತ್ತು ನಿಮಗೇನಾದರೂ ಬೇಕಾದ್ರೆ ಪರ್ಚೇಸ್ ಮಾಡಿರಿ, ನಿಮ್ಗೆ ಯೂಸ್ಫುಲ್ ಆಗಲಿ ಅಂತೇಳಿ ಸ್ವಲ್ಪ ವಿಡಿಯೋದಾಗ ತೋರ್ಸಮ್ಮ ಅಂತೇಳಿ ಈ ವಿಡಿಯೋ ಮಾಡಿದ್ದೆ ನೋಡಿರಿ. ಹ್ಞೂ ನೀ ಏನಾದ್ರು ಹೇಳ.
ನಂಗೂ ಇಷ್ಟ ಆದ್ವು ರೀ. ಪಾಪು ಯಾವಾಗ ಬರುತ್ತೆ, ಯಾವಾಗ ಅದಕ್ಕೆ ಇದು ಇವನ್ ಹಾಕ್ಯವ ಅಂತ ಅನ್ಸಕಂತೈತಿ. ಒಂದು ಸ್ವಲ್ಪ ಭಯ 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 ಪಾಪು ಈಕಿಗೆ ಹಿಂಗೇನ್ರ ನೋವು ಅನ್ಸಕಂತೈತಿ ಹಂಗಂದಾಗ ಮತ್ತೊಂದು ಕಡೆ ಸ್ವಲ್ಪ ಖುಷಿ, ಪಾಪು ಬಂದ್ಬಿಡುತ್ತೆ ಈಗ ಬಂದ್ಬಿಡುತ್ತೆ ಗೊತ್ತಾಗ್ಬಿಡುತ್ತೆ ಅಂತ ಹಂಗೆ ಅನಿಸ್ತಿರುತ್ತೆ.
ಹೆಂಗೆ ಬರುತ್ತೆ ಹೌದು. ಇನ್ನೂ ಸ್ವಲ್ಪ ನಾನು ಮುಂದೆ ನನಗೆ ಅಂಜಿಕೆ ಅಂಜಿಕೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ಲಿ ಮುಂದೆ ಹೋಗ್ಲಿ ಅನ್ನಂಗೆ ಒಟ್ಟು ಭಯ ಭಯ, ನನಗೂ ಒಂಥರ ಭಯ.
ಹ್ಞೂ
ಅದು ಯಾವ ಥರ ಅಂತ ಹೇಳೋಕ್ಕಾಗಲ್ಲ ಗೈಸ್.
ಹ್ಞೂ ಖುಷಿ ರೀ ಅಂದ್ರೆ.
ನಾ ಬಂದ ಬಂದ ಮೇಲೆ ಈ ಪಾಪ್ ಇದನ್ನ ಹಾಕ್ಬೇಕು ನೋಡು, ವೈಟ್
ಹ್ಞೂ ನಮ್ಮ ಮನೆಯೊಳಗೆ ಹಂಗಿಸಿದ್ರೆ ಜಗ್ಗಿ ಪಾಪುನ ಬಂದವು, ಜಗ್ಗಿ ಹುಡುಗರು ಎಲ್ಲ ಇದ್ದವು ಅಂದರು ಏನೋ ಹೊಸದು ಬರ್ತೈತೆ ಅಂದಾಗ ಇನ್ನೂ ಜಗ್ಗಿ ಜಗ್ಗಿ ಖುಷಿ.
ಹೊಸದು ಬಂದಂದ್ರೆ ಖುಷಿ, ಆ ಎಕ್ಸೈಟ್ಮೆಂಟ್ ಹೋಗಲ್ಲ ಅದು ಎಷ್ಟು ಹತ್ತಂತ್ರ
ಹಂಗೆ ನೋಡ್ರಿ, ಇದಕ್ಕಂತ್ರು ಜಗ್ಗಿ ಸ್ವಲ್ಪ ಜಾಸ್ತಿನೇ ಐತೆ ನೋಡ್ರಿ.
ಯಾಕಂದ್ರೆ ಭಾಳ ವರ್ಷ ಆದ್ಮೇಲೆ ಬಂದೈತಿ.
ಐತಿ
ಅದ್ರಾಗ ಏನು ಹುಟ್ಟತೈತಿ ಏನು ಹುಟ್ಟತೈತಿ ಅದೊಂದು ಕ್ಯೂರಿಯಾಸಿಟಿ.
ನೋಡ್ತೈತಿ ಅಂದ ಏನು ಹುಟ್ಟಿದ್ರು ಖುಷಿನೇ,
ಹ್ಞೂ
ಬೇಜಾರೇನಿಲ್ಲ.
ಬೇಜಾರೇನಿಲ್ಲ, ಖುಷಿ.
ಹ್ಞೂ ಗಂಡು ಪಾಪು ಹುಟ್ಟಿದ್ರೆ ಸ್ವಲ್ಪ ಜಾಸ್ತಿ ಖುಷಿ.
ಆಸೆ ಪಟ್ಟಿದ್ವಲ್ಲ ಜಾಸ್ತಿ ಖುಷಿ.
ಹಾಂ ಹಂಗೆ ಹಂಗಲ್ಲ ಭೇದ ಭಾವ ಮಾಡ್ತೀವಂತಲ್ಲ, ಈಗ ಆಲ್ರೆಡಿ ಅದಾರಲ್ಲ ಎಷ್ಟೊಂದು ಜನ.
ಹ್ಞೂ ಅವ್ರಿಗೂ ಅರ್ಥ ಆಗೈತಿ ಎಲ್ಲರೂ.
ಹಂಗಾಗಿ
ಅದಕ್ಕೆ ಅಕ್ಕ ನಿಂಗೆ ಗಂಡು ಪಾಪು ಆಗಲಿ ಅಂತಲೂ ವಿಶ್ ಮಾಡಿದ್ದಾರೆ.
Thank you ರೀ ಎಲ್ಲರಿಗೂ.
ಒಬ್ಬೊಬ್ಬರು ಹೆಣ್ಮಗು ಆಗುತ್ತೆ ಅಂದಾರೆ, ಅವ್ರಿಗೂ thank you.
ಹ್ಞೂ ನಂಗೂ ಖುಷಿ ಆಗ್ತಿರ್ತೈತ್ರಿ, ಯಾರು ಕಮೆಂಟ್ ಮಾಡ್ತಿರ್ತೀರಲ್ಲ, ಬಾಯ್ನೇ ಆಗೋದು ಬಾಯ್ನೇ ಆಗೋದು ಅಂತಿರ್ತೀರಲ್ಲ, ಅವಾಗ ನೋಡಿದಾಗ ಇನ್ನೂ ಸ್ವಲ್ಪ ಖುಷಿ ಖುಷಿ ಆಗ್ತಿರುತ್ತೆ.
ಹೆಣ್ಮಗು ಆದ್ರೆ ಒಟ್ಟು ಗೊತ್ತಿಲ್ಲ ಏನಾಗುತ್ತೆ ಅನ್ನೋದೇ ಡೌಟು.
ಹ್ಞೂ ಯಾವ್ದನ್ನ ಹುಟ್ಲಿ ಆರಾಮ ಇರಲಿ.
ಯಾಕಂದ್ರೆ ಅದ್ರಾಗ ಬೇರೆ ಟ್ವಿನ್ಸ್ ಒಂದಿತ್ತು, ಎರಡು ಟ್ವಿನ್ಸ್. ಏನು ಹೆಣ್ಣು ಪಾಪು ಇತ್ತ, ಏನು ಹೆಣ್ಣು ಪಾಪು ಗಂಡು ಪಾಪು ಇದ್ದು, ಹೆಣ್ಣು ಪಾಪು ಇದಾಗಿತ್ತ, ಏನು ಗಂಡು ಪಾಪು ಉಳ್ದಿತ್ತ, ಜಗ್ಗಿ ಕ್ವಶನ್ಸ್.
ಪಪ್ಪು ಹೊತ್ತ. ಹ್ಞೂ
ಏನು ಬರೀ ಎರಡು ಹೆಣ್ಣಿತ್ತ, ಏನು ಎರಡು ಗಂಡಿದ್ವಾ?
ಏನ್ರ ಕಂಡು ಹಿಡಿಯಕ್ಕೆ ಆಮೇಲೆ ಕಂಡು ಗೊತ್ತಾಗಂಗೆ ಆಗ್ಬೇಕಲ್ಲ, ಸ್ವಲ್ಪ ಗೊತ್ತಾಗಬಾರ್ದವ, ಮರ್ಗಂಗೆ ಆಗತ್ತೆ.
ಹ್ಞೂ ಹ್ಞೂ
ಯಾವ್ದನ ಆಗಲಿ ಬಿಡು, ಅವಾಗ ಹಂಗಾದಾಗ ಒಂಥರ ಆಯ್ತಲ್ಲ, ಯಾವ್ದನ ಆಗಲಿ ಪಾಪ ಪಾಪು ಹಂಗಾಯ್ತಲ್ಲ ಅಂತ.
ಹೌದು, ಎರಡು ಇದ್ದಿದ್ರೆ ಮಸ್ತ್ ಇರ್ತೈತಲ್ಲ.
ಹ್ಞೂ ಜಗ್ಗಿ ಖುಷಿ.
ನಾ ಒಂದು ಇಲ್ಲೇ ಬಿಡ್ತಿದ್ನೇವ, ನಾನು ಕರ್ಕೊಳೋದು ಹಾಕಿದ್ದಿಲ್ಲ, ನೀನೇ ಕರ್ಕೊ ಹೋಗಿತ್ತು.
ಹೌದಾ? ನಾವು ನೋಡ್ಕೊತಿದ್ವಿ ಫ್ರೆಂಡ್ಸ್, ನಮಗೆ ಇಷ್ಟ, ನಾವು ನೋಡ್ಕೊತಿದ್ವಿ. ಹಂಗ ಅಂದೆಲ್ಲ ಸುಮ್ಮನೆ ನೀನು ಅವತ್ತು
ಹ್ಞೂ ಒಂದು ನಿಮಗೆ ಕೊಡ್ತಿದ್ದೆ, ಒಂದು ನಾ ತಗೊಂತಿದ್ದೆ. ಓಕೆ.
ಎರಡೂ ನಾವೇ ನೋಡ್ಕೊತಿದ್ವಿ ಬಿಡು.
ಹ್ಞೂ
ಹ್ಞೂ
ನಾನು
ನೀನೆಲ್ಲ ಅಡ್ಕೊಟ್ಟು ಹೋಗ್ಬಿಡು.
ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಿಮಗೇನಾದರೂ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಒಳಗಡೆ ಅವ್ರ ನಂಬರ್ ಹಾಕಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. ಅಥವಾ ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಇವತ್ತಂತೂ ಇವತ್ತು ಅಥವಾ ನಾಳೆ ವಿಡಿಯೋ ಹಾಕಿರ್ತೀನಿ, ಅವ್ರ ಪೇಜ್ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಆದರೂ ಪರ್ಚೇಸ್ ಮಾಡಿ. Thank you, bye bye.
Bye bye.